ಇದು ಯಾವ ದೇವ್ರ?
ಹಿಂಗ ಹಿಂಗ ಕೈ ಮಾಡಿದಾಗ
ಇಲ್ಲೇ ಬರ್ರಿ, ಇಲ್ಲೇ ಇಲ್ಲೇ ಮಾತಾಡೋಣ ಬಾ. ಬೆಳಕೈತಿ ಲೈಟ್ ಬಾ.
ಮತ್ತೆ ಮಾತಾಡ, ಮತ್ತೆ ಮಾತಾಡ.
ಏ ಸ್ವಲ್ಪ ಇಷ್ಟ ಹಿಡಿ, ಇಷ್ಟ ಹಿಡಿ ಇದನ್ನು. ಕರಿ ಅವ್ರನ್ನೆಲ್ಲ. ಏಯ್ ಏಯ್ ಏಯ್
ಎಲ್ಲಾರು ಹಿರಿಯರು ಬರಕಂತ ಬರ್ರಿಪ್ಪ ಇಲ್ಲ.
ಬರ್ರಿ, ಓ ನಿಂದ್ರ ಬರ್ರಿ ಎಲ್ಲರೂ. ಏ ಕ್ಲಿಯರ್ ಬರ್ತಿಲ್ಲ, ಲೇ ಕ್ಲಿಯರ್ ಬರ್ತಿಲ್ಲ, ಬರ್ರಿ ಓ.
ಫೋಟೋಗ್ರಾಫರ್
ಬರ್ರಿ ಬರ್ರಿ. ಇವತ್ತು ಬಾಗಲಕೋಟೆ ಜಿಲ್ಲೆಯ ಏಯ್ ತಮ್ಮ
ಸೀದಾ ಇಡಕತ್ತಾರ.
ಇವತ್ತು ಬಾಗಲಕೋಟೆ ಜಿಲ್ಲೆಯ ಹುನಗುಂದ ತಾಲೂಕಿನ ಹಾವರ್ಗಿ ಗ್ರಾಮ ಪಂಚಾಯತ್ ವ್ಯಾಪ್ತಿಯಲ್ಲಿ ಬರ್ತಕ್ಕಂಥ ಇಂಧವಾರ ಗ್ರಾಮದಲ್ಲಿ ಇವತ್ತ ಮೊಹರಂ ದೇವ್ರು ಕುಂದ್ರಸ್ಬೇಕಪ್ಪ ಅಂತೇಳಿ ಇವತ್ತ ಪೆಟ್ಟಿಗೆ ಓಪನ್ ಮಾಡಿದ್ರ ದರ್ಗಾದಾಗ ಹೋಗಿ ಯಾವ ದೇವರು ಇಲ್ಲಿ ಇಲ್ಲ, ಎಲ್ಲಾ ದೇವರು ಕಳ್ತನ ಆಗ್ಯಾವು. ಅದಕ್ಕೋಸ್ಕರ ಇಲ್ಲಿ ಬಹಳ ಎಲ್ಲ ಇವತ್ತು ಈ ಸುತ್ತಮುತ್ತಲ ಇರ್ತಕ್ಕಂಥ ಎಲ್ಲ ಹಳ್ಳಿ ಜನ ಇವತ್ತು ಇಂಧವಾರ ಗ್ರಾಮಕ್ಕೆ ಬಂದಾರ. ತಕ್ಷಣ ನೀವೇನೈತಿ ಈ ಸಂಬಂಧಪಟ್ಟಂತ ಪೊಲೀಸ್ ಸ್ಟೇಷನ್ನವ್ರಾಗಿರ್ಬೋದು ಮತ್ತು ಬಂದ್ ಕ್ಯಾಟ್ ಇಲ್ಲಿ ಎನ್ಕ್ವೈರಿ ಮಾಡಿ ನೋಡ್ರಿ. ಎಲ್ಲ ದೇವ್ರು ಕಳ್ತನ ಆಗ್ಯಾವು. ದೇವ್ರು ಕುಂದ್ರಸ್ಬೇಕಂತೇಳಿ ಊರಿನ ಗ್ರಾಮಸ್ಥರು ಆ ಹೋಗಿ ಕ್ಯಾಟ್ ಅದನ್ನ ಪೆಟ್ಟಿಗೆ ತೆಗಿಬೇಕಾದ್ರ ಇವತ್ತು ಒಂದು ದೇವ್ರನ್ನು ಅದ್ರೊಳಗಿಲ್ಲ, ಒಂದು ದೇವ್ರಿಲ್ಲ. ಅದಕ್ಕೋಸ್ಕರ ಅನುಮಾನಾಸ್ಪದ ವ್ಯಕ್ತಿ ಯಾರಾದರೂ ಕಂಡು ಬಂದ್ರ ನೀವು ಪೊಲೀಸ್ ಇಲಾಖೆಯವರು ತಕ್ಷಣ ಇಂದವಾರ ಗ್ರಾಮಕ್ಕೆ ಬರ್ರಿ. ಇಲ್ಲಿ ಬಂದು ಕ್ಯಾಟಿ ದೇವ್ರನ್ನ ಯಾರು ತೊಡಗು ಮಾಡ್ಯಾರ, ಏನಾಗೈತಿ, ಯಾವ ಹಳ್ಳಿ ಒಳಗೆ ಯಾರು ತಗೊಂಡೋಗ್ಯಾರ ಅನ್ನೋದು ಇದನ್ನ ಪರಿಶೀಲನೆ ಮಾಡ್ರಿ ಅಂತ ಹೇಳುತ್ತಾ ಅಖಿಲ ಕರ್ನಾಟಕ ರಾಜ್ಯ ರೈತ ಸಂಘ ಬಾಗಲಕೋಟೆ ಜಿಲ್ಲಾಧ್ಯಕ್ಷರು ನಾಗರಾಜ್ ಹೂಗಾರ್ ಹಾಗೂ ಗ್ರಾಮಸ್ಥರು. ತೆಗಿಯಪ್ಪ.
ಕಳಿ ಕಳಿ.